ಹಾಯ್ ಗಾಯ್ಸ್, ರವೆ ಉಂಡೆ ಮಾಡೋದು ಹೇಗಂತ ತೋರಿಸ್ತೀನಿ ಬನ್ನಿ. Hi friends, welcome back to my channel. ನಾನು ನಿಮ್ಮ Mala kushi ಮಾತಾಡ್ತಾ ಇರೋದು. ಇವತ್ತಿನ ರೆಸಿಪಿ ಏನಂದರೆ ರವೆ ಉಂಡೆ ಮಾಡೋದು ಹೇಗಂತ ತೋರಿಸ್ತಾ ಇದ್ದೀನಿ. ಅತಿ ಸುಲಭವಾಗಿ ಮಾಡುವಂಥ ವಿಧಾನ. ಮೊದಲಿಗೆ ಒಂದು ಬಾಣಲಿಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಸಣ್ಣ ರವೆ ಹುರ್ಕೊತಾ ಇದ್ದೀನಿ ನಾನಿಲ್ಲಿ. ದೊಡ್ಡ ರವೆ ಚೆನ್ನಾಗಿರಲ್ಲ ರವೆ ಉಂಡೆಗೆ, ಹಂಗಾಗಿ ಸಣ್ಣ ರವೆನೇ ತಗೊಂಡು ತುಪ್ಪದಲ್ಲಿ ಹುರ್ಕೊತಾ ಇದ್ದೀನಿ. ಈ ಥರ ತುಪ್ಪ ಆಗಲಿ ಇಲ್ಲಾಂದರೆ ಎಣ್ಣೆ ಆಗಲಿ ಹಾಕಿ ಹುರ್ಕೊಳೋದ್ರಿಂದ ಇದು ಸೀದ್ ಸೀದೋಗಲ್ಲ ರವೆ. ಯಾಕಂದರೆ ಗನ ತುಪ್ಪ ಹಾಕಿರ್ತೀರಲ್ಲ, ಹಂಗಾಗಿ ಸೀದೋಗಲ್ಲ. ಲೋ ಫ್ಲೇಮಲ್ಲಿ ಹುರ್ಕೋಬೇಕು ರವೆ ಮಾತ್ರ. ಹೈ ಫ್ಲೇಮಲ್ಲಿ ಹುರ್ಕೊಂಡ್ರೆ ಸ್ವಲ್ಪ ಸೀದೋಗೋಂಥ ಚಾನ್ಸಸ್ ಇರ್ತೈತೆ, ಹಂಗಾಗಿ ಲೋ ಫ್ಲೇಮಲ್ಲೇ ಹುರ್ಕೊತಾ ಇದ್ದೀನಿ ನಾನಿಲ್ಲಿ. ತುಪ್ಪ ಹಾಕಿ ಹುರ್ಕೊಳೋದ್ರಿಂದ ಸಾಫ್ಟಾಗಿ ಬರುತ್ತೆ ರವೆ ಉಂಡೆ, ಹಂಗಾಗಿ ತುಪ್ಪ ಹಾಕಿ ಹುರ್ಕೊತಾ ಇದ್ದೀನಿ. ಅದಾದಮೇಲೆ ನಾನಿವಾಗ ಒಂದು ಸ್ವಲ್ಪ ಹಾಲು ಕಾಯಿಸ್ಕೊತೀನಿ. ಹಾಲು ಹಾಕಿದ್ರೇ ಚೆನ್ನಾಗಿರೋದು, ಬರೀ ತುಪ್ಪದಲ್ಲೇ ಉಂಡೆ ಮಾಡೋಕ್ಕಾಗಲ್ಲ. ಇವಾಗ ಸಕ್ಕರೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸಕ್ಕರೆ ಆ್ಯಡ್ ಮಾಡ್ಕೊಂಡು ಲೋ ಫ್ಲೇಮಲ್ಲಿ ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಇಲ್ಲಿ ನಾನು. ಈ ಥರ ಹುರ್ಕೊಳೋದ್ರಿಂದ ಸ್ವಲ್ಪ ಚೆನ್ನಾಗಿರುತ್ತೆ ರವೆ ಮತ್ತು ಸಕ್ಕರೆ ಎರಡು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಅದಾದಮೇಲೆ ಇವಾಗ ತುಪ್ಪದಲ್ಲಿ ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕಿ ತುಪ್ಪದಲ್ಲಿ ಹುರ್ಕೊತಾ ಇದ್ದೀನಿ. ಗೋಡಂಬಿ ದ್ರಾಕ್ಷಿ ಬಾದಾಮಿ ಹುರ್ಕೊಂಡಿದ್ದಾದಮೇಲೆ ಇವಾಗ ಎಣ್ಣೆ ಕಾಯಿಸ್ಕೊಂಡು ಸ್ವಲ್ಪ ಬಿಸಿ ಉಗುರು ಬೆಚ್ಚಗಿರಬೇಕದು. ಹಾಲು ಸೋದಿಸ್ಕೊತೀನಿ ಇವಾಗ. ಉಗುರು ಬೆಚ್ಚಗಿದ್ರೇ ನಾವು ಉಂಡೆ ಕಟ್ಟೋಕ್ಕಾಗೋದು, ಬಿಸಿ ಬಿಸಿ ಹಾಕೊಂಡು ಉಂಡೆ ಕಟ್ಟೋಕ್ಕಾಗಲ್ಲ. ಹಂಗಾಗಿ ಇದು ಲೈಟಾಗಿ ಬಿಸಿ ಐತೆ, ಜಾಸ್ತಿ ಬಿಸಿ ಇಲ್ಲ. ಈ ಥರ ಎಲ್ಲ ಹಾಲು ಸೋದಿಸ್ಕೊಂಡಿದ್ದಾದಮೇಲೆ ಆಲ್ರೆಡಿ ನಾವು ಇವಾಗ ಹುರ್ಕೊಂಡಿದ್ದೀರಿ ಸಕ್ಕರೆ ಮತ್ತು ರವೆ ಎರಡೂ ಹುರ್ಕೊಂಡಿದ್ದೀರಲ್ಲ, ಅದು ಸ್ವಲ್ಪ ಸ್ವಲ್ಪ ತುಪ್ಪ ಹಾಕೋರು ಹಾಕಿ ಮೇ ಉಂಡೆ ಕಟ್ಕೊತಾರೆ. ನಾನು ತುಪ್ಪ ಹಾಕಲ್ಲ, ಹಾಲು ಹಾಕಿ ಉಂಡೆ ಕಟ್ಕೊತಾ ಇದ್ದೀನಿ. ಏಲಕ್ಕಿ ಪುಡಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಡ್ರೈ ಫ್ರೂಟ್ಸು ತುಪ್ಪದಲ್ಲಿ ಹುರ್ಕೊಂಡಿರೋ ಅಂಥದ್ದು ಇದು. ಸ್ವಲ್ಪ ಎಲ್ಲನೂ ಮಿಕ್ಸ್ ಮಾಡ್ಕೊಬೇಕು ಇವಾಗ. ತುಪ್ಪ ಮತ್ತು ಏಲಕ್ಕಿ ಪುಡಿ ಎಲ್ಲನೂ ಡ್ರೈ ಫ್ರೂಟ್ಸ್ ಹಾಕಿ ಆಯ್ತಾದಮೇಲೆ ತುಪ್ಪದಲ್ಲಿ ಮಿಕ್ಸ್ ಮಾಡ್ಕೊಂಡು ಫುಲ್ಲು ಈ ಥರ ಉಂಡೆ ಮಾಡ್ಕೋಬೇಕು. ನೋಡ್ತಾ ಇದ್ದೀರಾ ಇವಾಗ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರ್ತೈತೆ ಈ ಥರ ಮಾಡೋದ್ರಿಂದ. ಸ್ವಲ್ಪ ಸ್ವಲ್ಪ ಹಾಲು ಹಾಕಿ ಹಾಲು ಹಾಕಿ ಮಿಕ್ಸ್ ಮಾಡ್ಕೊಂಡು ಈ ಥರ ಉಂಡೆ ಮಾಡ್ಕೋಬೇಕು. ಫೈನಲಿ ರವೆ ಉಂಡೆ ರೆಡಿ ಆಯಿತು. ನೋಡ್ತಾ ಇರ್ಬೋದು, ಅತಿ ವೇಗವಾಗಿ ಮಾಡಿಕೊಳ್ಳುವಂಥ ವಿಧಾನ ರವೆ ಉಂಡೆ.
ನೀವು ಈ ಥರ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಬೇಗನೆ ರವೆ ಉಂಡೆ ಮಾಡ್ಕೋಬೋದು. Thank you for watching, love you all. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತೋದು ಮರಿಬೇಡಿ. Thank you for watching. Next ವ್ಲಾಗಲ್ಲಿ ಸಿಗೋಣ. Take care, bye.